ಕೂರಿಸಿ ಹೋಗ್ತಾ ಇದ್ದಾರೆ ಅವರು. ನೋಡಿ ಎಂತ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಕಾಣುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ.
ಇದೆಲ್ಲ ಜರ್ಸಿ, ಇದು ಗಾಯ್ದು.
ಹೌದೇನು ಸರ್?
ಅಲ್ಲಿ ನಮ್ಮ ಇಂಡಿಯನ್ ಬ್ರೀಡ್ ಇದೆ.
ಹಾಂ ಹಾಂ ಹಾಂ.
ಒಂದು ಕರ ಇದೆ, ಇದು ದೊಡ್ಡವರು.
ಹಾಂ ಹಾಂ. ಇವೆಲ್ಲ ಇಲ್ಲೇ ಗುಡಿಗೆ ಏನು ಸರ್ ಇವು?
ಇಲ್ಲಿ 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 ಯೂಸಿಗೆ ಮತ್ತೆ ಡೈರಿ ಕೊಡ್ತಾರೆ ಹಾಲು.
ಹಾಂ ಹಾಂ ಹಾಂ.
ಒಂದು ಸಣ್ಣ ಕರ ಇದೆ, ಕರ ಇದ್ರೆ ಹೋಗಿ ಬನ್ನಿ, ಅದು ಚೆನ್ನಾಗಿದೆ. ನಮ್ಮ ಹಿಂದೂ ಧರ್ಮ ಇರೋದೇ ಗೋದಲ್ಲ.
ಹಾಂ, ಗೋ ಇದ್ರ ಮೇಲೆ ಸರ್.
ಗೋಕಂಟ್ರಿ ಬೇರೆ ಜಾತಿ ಇದೆಲ್ಲ. ನಿಮಗೆ ಒಂದು ಹೇಳ್ತೇನೆ ಸರ್, ನೀವು ಹೀಗೆ ಮಾಡಿದ್ರೆ ಅಂದ್ರೆ, ಹೀಗೆ ಮಾಡ್ತಾ ಇದ್ರೆ ನಿಮಗೆ BP ಎಷ್ಟು ಇರಲಿ ನಾರ್ಮಲ್ ಬರುತ್ತೆ, ಗೊತ್ತುಂಟಾ?
ಹಾಂ. ಹಾಂ ಹಾಂ ಸರ್.
ಇಷ್ಟು ಮಾಡಿದ್ರೆ ನೀವು ಒಂದು 15 ನಿಮಿಷ ಮಾಡಿ ಎಂಥ ಹೈ BP ಇರಲಿ ನಾರ್ಮಲ್ ಬರುತ್ತೆ, ಗೊತ್ತುಂಟಾ?
ಹಾಂ, ಬರೋದು. ಹಾಂ, ಇದು ಒಟ್ಟು ಇದ್ರ ಸಂಕಟ ಇರ್ಬೇಕು ಸರ್.
ಇಷ್ಟು ಇಷ್ಟು ಮಾಡ್ಬೇಕು, ಹೀಗೆ ಮಸಾಜ್ ಮಾಡ್ಬೇಕು ಅವ್ರಿಗೆ, ಅಲ್ದಾನೆ?
ಹಾಂ ಹಾಂ.
ಕರ ನೋಡ್ಕೊಂಡು ಬನ್ನಿ ಬನ್ನಿ.
ಇದೇನು ಇದು ಏನು ಸರ್?
ಇದೆಲ್ಲ ಕಾಣ್ತದೆ, ಜರ್ಸಿ ಎಲ್ಲ ಕಾಣ್ತದೆ.
ಆಕಳ. ಹಾಂ.
ಅದು ಜರ್ಸಿ ಅಲ್ಲ, ಅದು ಸ್ವಲ್ಪ ಗೀರ್ ಟೈಪ್ ಇದೆ ಒಂದು.
ಹಾಂ, ಗಿರ್ ಟೈಪ್ ಇದೆ ಸರ್.
ಕ್ರಾಸ್ ಅದು, ಕ್ರಾಸ್. ಇಲ್ಲಿ ಬನ್ನಿ, ಕರ ಇದೆ. ಅಷ್ಟು ಮನೆಗೆ ನೋಡಿ, ಇವಳು ಹುಲ್ಲು ತಿನ್ನಲ್ಲ, ಇವಳು ಹುಲ್ಲು ಹಾಕಿದ್ದಾರೆ, ಇವ್ರು ಹುಲ್ಲು ತಿಂತೆ, ಇವ್ರು ಹುಲ್ಲು ಹಾಕಿಲ್ಲ ನೋಡಿ, ವ್ಯವಸ್ಥೆ ಹೀಗಾಗಿದೆ.
ಹಾಂ,
ನಾವು ಬಂದಿಷ್ಟು ಹುಲ್ಲು ಹಾಕಿ ಹೋಗಿದ್ದೆ,
ಇದು ದೊಡ್ಡದಿದೆ ಸರ್, ಹುಲ್ಲು ತಿಂದತೆ.
ಇದು ತಿನ್ನಲ್ಲ, ಇದಕ್ಕೆ ಹಾಕಿದ್ದಾರೆ.
ತಿನ್ನಲ್ಲ ಸರ್.
ನಾವು ಅವಾಗ ಬಂದಿಷ್ಟು ಹುಲ್ಲು ಹಾಕಿ ಹೋಗಿದ್ದೆ.
ಇನ್ನೂ ಹಾಲು ಕುಡಿಯೋ ಇದು ಇರ್ಬೇಕು.
ಹೌದು, ಮೇಂಟೆನೆನ್ಸ್ ಆಗಲಿಲ್ಲ, ಇಲ್ಲಿ ಮೇಂಟೆನೆನ್ಸ್ ಆಗಿಲ್ಲ. ಇವೆಲ್ಲ ಜರ್ಸಿ
ಹಾಂ, ಜರ್ಸಿ ಬಿಡಿ ಸರ್.
ನಮ್ಮ ಹೊರಗೆ ಕಂಟ್ರಿ ಇದೆ ನೋಡಿ, ತೋರಿಸ್ತಾರೆ. ನಾನು ಹೋಗ್ಲಿಲ್ಲ, ನೀವು ನಿಮ್ಮ ಕೈಯಿಂದ ಅಲ್ಲಿ ಹೋಗೋ ಯೋಗ ಬಂತು ನನಗೆ.
ಎಲ್ಲಿ ಸರ್?
ಇಲ್ಲೇ ಇದೆ ಹತ್ರ
ಹಾಂ, ಅಲ್ಲಿ ಕೆಳಗಡೆ ಒಂದಿದೆ ಅಲ್ಲ ಸರ್?
ಹೋಗೋದ್ರೆ ಇಲ್ಲೇ ಇಲ್ಲೇ
ಇಲ್ಲ ಸರ್, ಹೋದ ವರ್ಷ ಬಂದಾಗ ಹೋಗಿದ್ದೆ ಸರ್.
ಎಲ್ಲಿ ನೀವು ಹೋಗಿ ಬಂದಿದ್ದೀರಿ?
ಹಾಂ, ಇಲ್ಲಿ ಕೆಳಗಡೆ ಒಂದು. ಹ್ಞೂ, ಹೋದ ಸರಿ ಇದೆ, ಬರೀ ದೂರ ಆಯ್ತು ಹೋಗಿದ್ದೆ ಸರ್.
ದೂರ ಹತ್ರ ಅಂದಲ್ಲ ಮತ್ತೆ ಭಟ್ರು
ಹೊರಗಡೆ ಹೋಗಿದ್ದೆ ಸರ್ ಬರೀ.
ನೋಡಿ, ಕರೀಲಿಕ್ಕಾಗಿ ಪ್ರೆಷರ್ ಆಗಿದೆ, ಕರೀಲಿಲ್ಲ.
ಈಗ ಹಾಲು ಕರಿಬೇಕನ್ ಸರ್? ಇದು ಕ್ಯಾಚಲ್ಲಿ ತುಂಬಿದೆ.
ಹಾ, ಕರಿಯೋದು ಹಾ, ಕರಿಬೇಕಿತ್ತು, ಟೈಮ್ ಆಯ್ತಲ್ಲ.
ಹಾಂ,
ಇದು ಗೀರ್ ನೋಡಿ, ಗೀರು ಅಭ್ಯ ಹಾ, ಕುಸ್ತಿ ಹೊಡಿ ಬರ್ತಾನೆ ಅಂತಾರೆ, ಕುಸ್ತಿ ಹೊಡಿ ಹೊಡಿದ್ದೇನ ಕುಸ್ತಿಯ ಎಷ್ಟು ತೊಂದರೆ ನೋಡಿ.
ಗೀರ್.
ಇದು ಗೀರ್ದ ಯೂರಿನ್ದಲ್ಲಿ ಗೋಲ್ಡ್ ಇದೆ, ಗೊತ್ತುಂಟಾ?
ಹಾಂ,
ಫಿಲ್ಟರ್ ಮಾಡಿದ್ರೆ ಗೋಲ್ಡ್ ಸಿಗತ್ತೆ.
ಫಿಲ್ಟರ್ ಮಾಡಿದೆ ಸರ್.
ಹಾ, ಯೂರಿನ್ನಲ್ಲಿ ಗೀರ್ ಹಾಕೋದು.
ಹಾಂ ಹಾಂ ಹಾಂ. ಇವು ಹೊರಗೆ ಮೇಯ್ಸಿ ಮೈಯಕ್ಕೆ ಬಿಡೋದಿಲ್ಲ ಸರ್.
ಹೃದಯ ಸಮಸ್ಯೆಯಲ್ಲಿ ಆಕಳಿಗೆ ಹಾಗೂ ಸೂರ್ಯನ ಬಿಸಿಲು ಬೆನ್ನು ಹುರಿ ಬಿಸಿ ಆಗಬೇಕು, ಅದಿಲ್ಲದವ್ರೆ ಅವ್ರಿಗೆ ಹೆಲ್ತ್ ಸರಿ ಇರಲ್ಲ.
ಹಾಂ ಹಾಂ
ಇದು ಒಳ್ಳೆ ಎತ್ತಿದೆ ನೋಡಿ, ನೋಡಿದ್ರಾ?
ಹಾಂ, ನೋಡಿದ್ದೀನಿ ಸರ್ ಬಂದಾಗ.
ಇಲ್ಲ ಏನು ಮಾಡುವ, ಮುಂದೆ ಹೋಗುವ ಬೇಡ, ನಾನು ನೋಡಲಿಲ್ಲ.
ಹೋಗೋಣ ಸರ್. ಹಿಂಗಾಶ ನೋಡು.
ಹಾಂ ನೋಡಿ ಹೇಗಿದೆ ನೋಡಿ, ಎತ್ತು ಹೇಗಿದೆ ನೋಡಿ.
ಇವು ಇಲ್ಲೇ ಗುಡಿಗೆ ಇದು ಏನು ಸರ್?
ಹೌದು, ಎಲ್ಲ ಕ್ರಾಸ್ ಮಾಡಲಿಕ್ಕೆ.
ಹಾಂ ಹಾಂ.
ಯಾವ್ದಾದ್ರು ಗೀರಲ್ಲ ಇದು, ಮತ್ತು ಸ್ಪೆಷಲ್ ಇದು.
ಇದು ಗಿಯರ್ ಅಂತ ಹಾಂ
ಅಲ್ಲ, ಗೀರಲ್ಲ ಇದು ಹೆಚ್ಚಾಗಿ ನನಗೆ ಗೊತ್ತಿಲ್ಲ ರೀ, ಬ್ರೀಡ್ ಗೊತ್ತಿಲ್ಲ ನನಗೆ.
ಹಾಂ
ನೋಡಿ ಹೇಗಿದೆ ನೋಡಿ ಎರಡು. ವಾ ವಾ ವಾ, ಎಲ್ಲ ಕ್ರಾಸ್ ಮಾಡಲಿಕ್ಕೆ ದೊಡ್ಡ ಎಲ್ಲ ಇನ್ಫಾರ್ಮೇಷನ್ ಮಾಡೋಕ್ಕಾಗಲ್ಲಲ್ಲ.
ಹಾಂ
ಇದು ಬಿಟ್ಟರೆ ಆಯ್ತು, ಆರಾಮ್ ಮಾಡ್ತೇವೆ.
ಇವೆರಡೇ ಅದಾವೆ ಸರ್.
ಅಲ್ಲ, ಇದು ಮಾಡಿದ್ದೆ, ಸೆರೆ ಹೊಡೆದಿದ್ದೆ, ಬೀಜ ಬಿಟ್ಟಿದ್ದೆಲ್ಲ.
ಹಾಂ,
ಹೋರಿ ಅಲ್ಲ, ಹೋರಿ ಅಲ್ಲ,
ಹೋರಿ ಅಲ್ಲ ಸರ್.
ಯಾವ ಬದಿ ಎಲ್ಲ ಇಲ್ಲಿ ಬೋರ್ಡ್ ಹಾಕಿದೆ ಈ ಕಡೆ ಅಲ್ಲಿ ಗೊತ್ತಾಯ್ತು.
ಗೋಶಾಲೆ ಈ ಕಡೆ ಅಂತ ಹಿಂಗೆ ಇರುವ ಸರ್.
ಒಂದು ಹೋಗಿ
ಇದು swaranavalli ಇದು ಅನ್ ಸರ್, ಗ್ರಾಮ ಅನ್ ಸರ್.
ಇದು ನಾನೊಂದು ಫೋಟೋ ಕಳಿಸ್ತೇನೆ. ಹಾಂ, swaranavalli ಗ್ರಾಮ, ಸುಧಾಪುರ ಅಂತ ಹೇಳ್ತಾರೆ, ಸುಧಾಪುರ ಸಂಸ್ಕೃತಿ.
ಹಾಂ ಹಾಂ ಹಾಂ
ನಿನ್ನೆ ಫೋಟೋ ಹೊಡೆದಿದ್ದೀನಿ, ತೋರಿಸ್ತೇನೆ ನಿಮಗೆ. ಹೋಗ್ತಾನೆ ಈ swaranavalli ಏನೇನಿದೆ ಅಂತ. ಈ ಸುಧಾಪುರ ಅಂತ ಹೇಳ್ತಾರೆ ಇಲ್ಲಿ.
ಹಾಂ, ಹೌದು ಸರ್.
ನೋಡಿದ್ದೆ ಫೋಟೋ ಅದಕ್ಕೆ ಸುಧಾಪುರ. ನನ್ನ ದಿವಸಕ್ಕೊಂದು ಆ್ಯಪಲ್ ಬೇಕಾಗಿತ್ತು, ನನಗೆ ರೊಕ್ಕ ಇಲ್ಲ, ನನ್ನ ಸ್ಪೀಡ್ ರೀಚ್ ಆಗಲ್ಲ ಇದು.
ಹಾಂ ಸರ್, ರೀಚ್ ಆಗುತ್ತೆ ಸರ್. ಆ್ಯಪಲ್ಲ ಒಳ್ಳೆಯ ಫೋಟೋ ತೆಗೀತು.
ದುಡ್ಡಿಲ್ಲ ಅಲ್ರಿ, ಏನು ಮಾಡೋದು? ದೇವ್ರು ಒಂದು ಕೊಟ್ಟರು ಒಂದು ಕೊಡಲ್ರಿ. ಇಲ್ಲಿ ಈ ಕಡೆ ಬೋರ್ಡ್ ನೋಡು, ಇಲ್ಲಿ ನೋಡು, ನಿನ್ನೆ ಫೋಟೋ ಹೊಡೆದಿದ್ದೆ. ಇದು
ನೀವು ಈಗ ಅಲ್ಲೇ ಅದೇ ಮಠದಲ್ಲೇ ವಸ್ತಿ ಇರ್ತೀರೇನು ಸರ್? ಫ್ಯಾಮ್ಲಿ ಎಲ್ಲ ಅಲ್ಲೇ ರೀ?
ಫ್ಯಾಮಿಲಿ ಗೋವಾದಲ್ಲಿದೆ.
ಹಾಂ ಹಾಂ
ಅಚಾನಕ್ ನಂದು ನಿನ್ನೆ ಬೆಳಗ್ಗೆ ಹೋಗಿದ್ದೆ, ನಿನ್ನೆ ಸಂಜೆ ಜಾಯಿನ್ ಆಗಿದೆ ಆ ದೇವಸ್ಥಾನದಲ್ಲಿ. ಅವ್ರು ಅಷ್ಟು ಒಳ್ಳೆ ಮಠದಲ್ಲಿ ಒಳ್ಳೆ ಇದ್ದಾರೆ ಅವರು.
ಹಾಂ, ಹೌದು.
ಇಲ್ಲಿ ನನ್ನ ಮಠ ಇತ್ತಾಗತ್ತೆ, ಆದರೆ
ಇಲ್ಲಿ ಪರಿಸರ ಎಷ್ಟೊಂದು ಚೆನ್ನಾಗಿದೆ ಸರ್. ಇಲ್ಲಿ ಹಾವುಗಳು ಭಾಳ ಅದಾವ ಅಂದ್ರೆ ನಿಮ್ಗೆ ಕಾಣಿಸೋದಿಲ್ಲ.
ಎಲ್ಲ ಇದೆ ಅನ್ಸುತ್ತೆ ಎಲ್ಲ. ಮತ್ತೆ ಇಲ್ಲಿ ಬೋರ್ಡ್ ಹಾಕ್ಲಿಲ್ಲ. ಏ ತಮ್ಮ, ಗೋಶಾಲೆ ಇಲ್ಲ, ಗೋಶಾಲೆ ಎಷ್ಟು ಇಲ್ಲೇ ಎಲ್ಲ ಇದಾಗಿತ್ತು, ಏನೋ ಅವರು ಫಂಕ್ಷನ್ ಆಗಿತ್ತು, ಎಷ್ಟೋ ಸಾವಿರ ಜನ ಆಗಿದ್ರು, ಲಕ್ಷ ಜನ ಎಷ್ಟೋ ಆಗಿತ್ತು.
ಹಾಂ, ಕಾರ್ಯಕ್ರಮ.
ವಾಜಪೇಯಿಯವರು ಅವತ್ತು ಬಂದು ಮಾತಾಡಿದ್ದು. ಆವತ್ತು ವಾಜಪೇಯಿಯವರು ಗಾಯತ್ರಿ ಬಂತು ಅಂತ ಹೇಳಿ ಇದು ಮಾಡಿದ್ದು, ಭಾಷಣ ಮಾಡಿದ್ದು.
ಹಾಂ
ಇಲ್ಲೇ ಬಂತು ಹೋಗು.
ಹಾಂ,
ಇದೆ ಅಲ್ಲಣ್ಣ ಗೋಶಾಲೆ. ಚಪ್ಪಲಾಗಿ ಬರ್ಬೇಕಿತ್ತು ರೀ, ಚಪ್ಪಲಾಗಿ ಬರ್ಬೇಕಿತ್ತು ಒಂದು.
ಹೇಳಿ.
ಎಷ್ಟಾಗ್ಲಿದ್ವಾ ಏನಾಯ್ತು ನಿಮಗೆ?
ಸಿದ್ದಾಪುರದಲ್ಲಿ ಕೆರಂಗ ನಿಮಗೆಲ್ಲ ತಾರಿ ಕೇಳಿ ನರಸಿಂಹಭಟ್ರ ನಮ್ಮೂರ ಒಂದು ತಾರಿ ಬರ್ತಾ.
ತಾರಿಮಿಕ್ಕಿ ತಾರಿಮಿಕ್ಕಿ ಗೊತ್ತಿದೆ. ಹಾಂ, ಅಲ್ಲೂ ಇದ್ದ ಒಂದೇ ದೂರ ರಾಶಿ ಇದ್ದ. ಯಾವ ಗೋಶಾಲೆ ಇಲ್ಲೇ ಒಳಗ.